So 7 minutes meditation before, 7 minutes ಮುಂಚೆ, 7 ಮಿನಿಟ್ಸ್ ಆದಮೇಲೆ ನಾವು ಒಂದು ಸರ್ವೆ ಕಂಡಕ್ಟ್ ಮಾಡಿದ್ವಿ.
ಹ್ಮ್ ಹ್ಮ್ ಹ್ಮ್
ಅದರಲ್ಲಿ ಇನ್ಸ್ಟೆಂಟ್ಲಿ 7 ಮಿನಿಟ್ಸ್ ಆದ ತಕ್ಷಣ ಇನ್ನೊಂದು next round post meditation survey conduct ಮಾಡಿದೆ. ಅದರಲ್ಲಿ ರಿಸಲ್ಟ್ಸ್ ಎಷ್ಟು ಇಂಟ್ರೆಸ್ಟಿಂಗ್ ಆಗಿದೆ ಅಂದರೆ, ಏನೋ ಅವ್ರದ್ದು ಇನ್ನರ್ ಸ್ಟೇಟ್ ಆಫ್ ಬ್ಯಾಲೆನ್ಸ್, ಅಂದರೆ ನಾನು ಒಳಗಡೆ ನಾನು ನೆಮ್ಮದಿಯಾಗಿದೆ ನನಗೆ. ಆಮೇಲೆ ಓವರಾಲ್ ಅಂದರೆ ನಂದು ಒಂದು ಮೈಂಡೇ ಫ್ರೆಶ್ ಆಗಿದೆ 7 ಮಿನಿಟ್ಸ್ ಆದಮೇಲೆ.
ಹ್ಮ್ ಹ್ಮ್ ಹ್ಮ್
ಅಂದರೆ ರೆಸ್ಪಾನ್ಸಸ್ are so interesting. ಅದು ರಿಸರ್ಚ್ದು ವೆನ್ ನಾವು ಸ್ಟಡಿ ಕಂಡಕ್ಟ್ ಮಾಡುವಾಗ ಅವ್ರು ಕಣ್ಣು ಮುಚ್ಕೊಂಡು ಕೂತ್ಕೊಂಡ್ರೆ meditation ಸೆಷನ್ಗೆ 7 ಮಿನಿಟ್ಸ್ ಆದಮೇಲೆ ನಾವು ಅಂದರೆ ಅವ್ರು ನೋಡೋಕ್ಕೆ ಎಷ್ಟು ಖುಷಿಯಾಗಿ ಅನ್ಸುತ್ತೆ ಅಂದರೆ ಕಣ್ಣು ಬಿಡೋಕ್ಕೆ ಆಗಲ್ಲ ಅವ್ರಿಗೆ.
ಹ್ಮ್
ಆ ಮಟ್ಟಕ್ಕೆ they get involved in the process.
Oh okay.
So ತುಂಬ ಪೊಟೆನ್ಷಿಯಲ್ ಆ್ಯಪ್ ಅದು. ಸೊ ನಾನು ಬೇಸಿಕಲಿ ಎಲ್ಲರಿಗೂ ಬೇಕೇ ಬೇಕು, ಬಟ್ ಎಸ್ಪೆಷಲಿ ಸ್ಟೂಡೆಂಟ್ಸು, ಯಂಗ್ಸ್ಟರ್ಸ್ಗೂ, ವುಮೆನ್ ಎಲ್ಲರಿಗೂ ನಾನು ಪರ್ಸ್ನಲಿ ರೆಕಮೆಂಡ್ ಮಾಡೇ ಮಾಡ್ತೀನಿ ಆ್ಯಪ್ ಯೂಸ್ ಮಾಡೋಕ್ಕೆ.
ಹ್ಮ್ ಹ್ಮ್
ಸೊ ಮಿರಕಲ್ ಆಫ್ ಮೈಂಡ್ ಅಂತ.
ಓಕೆ, ಈಗ ಓಕೆ.